Hi, hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು 5 ಗ್ರಾಮ್ ಒಳಗೆ ಸಿಗುವಂತಹ ಬೆಳ್ಳಿಯ ಒಡವೆಗಳನ್ನ ತೋರಿಸ್ತಾ ಇದ್ದೀನಿ. ವಿತ್ ಚಿನ್ನ ಕೋಟೆಡ್ ಅಂತಲೇ ಹೇಳ್ತಾರಲ್ಲ, ಆ ಥರ ತುಂಬ ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಕಲೆಕ್ಷನ್ನು.
ಬೆಳ್ಳಿ ಓಲೆಗಳು ಮತ್ತೆ ರೀಸ್ಟಾಕ್ ಆಗಿದೆ.
ನೀವೇನಾದರೂ ಚಿನ್ನದ್ದೇ ಮಾಡಿಸ್ಕೊತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೊಬೋದು.
ತುಂಬಾ ಜನ 700 ರೂಪಾಯಿ ಓಲೆ ಬೇಕು ಅಂತ ತುಂಬಾ ಕೇಳ್ತಾ ಇದ್ದಾರೆ.
ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆದ್ರೆ ಅದು ಸ್ಟಾಕ್ ಬರ್ದಿದಂಗೆ ಎಲ್ಲ ಖಾಲಿ ಆಗ್ತಾ ಇದೆ. ಮತ್ತೆ ಓಲೆ ಫೋಟೋಸ್ ಹಾಕಿ ಅಂತ ತುಂಬಾ ಜನ ಮೆಸೇಜ್ ಮಾಡಿದ್ರಿ.
ಈಗ ತೋರಿಸ್ತಾ ಇರೋ ವಿಡಿಯೋದಲ್ಲಿ ಇವೆಲ್ಲ ಬೆಳ್ಳಿ ಒಡವೆಗಳು 600 ರೂಪಾಯಿಗೆ ಸಿಗ್ತಾ ಇದ್ದಾವೆ.
ಅದಕ್ಕೆ ಈ ವಿಡಿಯೋ ಹಾಕಿದೀವಿ. ಇದರಲ್ಲಿ ಯಾವ್ದಾದ್ರು ಇಷ್ಟ
ನಿಮಗೇನಾದರೂ ಇಷ್ಟ ಆದರೆ ಚಿನ್ನದ ಒಡವೆ ನೀವು ಮಾಡಿಸ್ಕೊಬೇಕು ಅಂದರೆ ಕೇವಲ 3.5 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಕಡಿಮೆ ರೇಟಲ್ಲಿ, ಕಡಿಮೆ ಗ್ರಾಮಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಇದನ್ನು ಫಂಕ್ಷನ್ಗೆಲ್ಲ ನೀವು ಆರಾಮಾಗಿ ನೀವು ಹಾಕ್ಕೊಂಡು ಹೋಗ್ಬೋದು. ತುಂಬ ಕಡಿಮೆ ಗ್ರಾಮ್ಗೆ ಸಿಗೋದ್ರಿಂದ ನಾನು ನಿಮಗೆ ಈ ಒಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಈಗ ಚಿನ್ನದ ರೇಟು ತುಂಬಾ ಜಾಸ್ತಿ ಆಗಿರೋದ್ರಿಂದ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಒಡವೆಗಳನ್ನ ಚೂಸ್ ಮಾಡಿ ಕಲೆಕ್ಷನ್ ಮಾಡ್ತಾ ಇದ್ದೀವಿ, ಬೈ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಈಗ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಒಡವೆನ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಒಡವೆ ಮಾಡಿಸ್ಕೊಬೇಕು, ವಾಲೆ ಏನಾದರೂ ತೊಗೊಬೇಕು 5 ಗ್ರಾಮ್ ಒಳಗೆ 2-3 ಗ್ರಾಮ್ಗೆ ಅನ್ನೋರು ದಯವಿಟ್ಟು ಈ ವಿಡಿಯೋ ನೋಡಿ, ಹಾಗೆ ಸ್ಕ್ರೀನ್ಶಾಟ್ ತಕ್ಕೊಂಡು ಒಂದೇ ಒಂದು ಫೋಟೋ ಗ್ಯಾಲರಿ ಮಡಿಕೊಳ್ಳಿ. ಮತ್ತು ಹೋಗಿ ಶಾಪಲ್ಲಿ ವಿಸಿಟ್ ಕೊಟ್ಟು ನೀವು ಆರಾಮಾಗಿ ಮಾಡಿಸ್ಕೊಬೋದು. 100% ಹೇಳ್ತಾ ಇದ್ದೀನಿ, ಕೇವಲ 5 ಗ್ರಾಮ್ ಒಳಗೆ ಸಿಗ್ತಾ ಇದೆ. ಈ ಒಂದು ಹ್ಯಾಂಗಿಸ್ ಆಗಿರ್ಬೋದು, ಆ್ಯಂಟಿಕ್ ವಾಲೆ ಜುಮ್ಕಿ ಆಗಿರ್ಬೋದು, ಎಲ್ಲನೂ ಸಹ ಸಿಗ್ತಾ ಇದೆ. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ 5 ಗ್ರಾಮ್ ಒಳಗೆಲ್ಲ ಯಾವ್ಯಾವ ರೀತಿ ಒಡವೆ ಸಿಗ್ತವೆ ಅನ್ನೋದೇ ಹೇಳ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care, bye.